Hi friends, welcome to my channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 8:30 9 ಗಂಟೆ ಆಗಿದೆ. ಆಲ್ಮೋಸ್ಟ್ ಅಡುಗೆ ಹಾಗೂ ಟಿಫನ್ ಎಲ್ಲ ರೆಡಿ ಮಾಡಿಟ್ಟು ನಾನು ಕೂಡ ಟಿಫನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇವತ್ತು ಹುಳ ಹಣ್ಣಾಗಿದ್ದಾವೆ. ಹಾಗೆ ನಾನು ತುಂಬ ದಿನದ ಹಿಂದಿನ ವೀಡಿಯೋ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮೊಬೈಲು ಡಿಸ್ಪ್ಲೇ ಹೋಗಿತ್ತು. ಹಾಗಾಗಿ ಈಗ ಹೊಸ ಮೊಬೈಲ್ಗೆ ಬಳಸ್ಕೊಂಡು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಟಿಫನ್ ಎಲ್ಲ ಮಾಡಿಕೊಂಡು ಆ ಮನೆ ಹತ್ರ ಹೋಗ್ತಾಯಿದ್ದೀನಿ. ಹುಳ ಹಣ್ಣಾಗಿದ್ದಾವೆ, ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಹಾಗೆ ಇಬ್ಬರು ಆಂಟಿ ಕೂಡ ಬಂದಿದ್ದರು ಹುಳ ಹಣ್ಣು ಅದಕ್ಕೆ ಅಂದ್ಬಿಟ್ಟು. ಅವರು ಕೂಡ ಎಲ್ಲ ಹುಳ ಹಣ್ಣೆಲ್ಲ ಹಾಕಿ ಕೊಡ್ತಾಯಿದ್ರು. ನಾನು ನಮ್ಮ ಮನೆಯವರಿಬ್ಬರು ಬಿಡೋಣ ಅಂದ್ಬಿಟ್ಟು ಫಸ್ಟು ಅಮ್ಮ ಹಾಗೂ ಇಬ್ಬರು ಆಂಟಿದಿರಿಬ್ಬರು ಹುಳ ಹಣ್ಣು ಹಾಕಿ ಕೊಡ್ತಾಯಿದ್ರು. ಅಂದರೆ ನಿನ್ನೆನೇ ಸ್ವಲ್ಪ ಆಗಿದ್ದು, ಹಾಗಾಗಿ ಇವತ್ತು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಆಗಿದ್ದಾವೆ ಎಲ್ಲನೂ. ಹಾಗಾಗಿ ಇವತ್ತು ಆಂಟಿದಿರ್ನಿಬ್ರನ್ನ ಕರ್ಕೊಂಡಿದ್ದೀವಿ ಹುಳ ಹಣ್ಣು ಹಾಕಿ ಕೊಡೋದಕ್ಕೆ ಅಂತಲೇ. ಹಾಗಾಗಿ ಇಬ್ಬರು ಕರ್ಕೊಂಡಿರೋದ್ರಿಂದ ನಾನು ನಮ್ಮ ಮನೆಯವರಿಬ್ಬರೂ ಹುಳ ಬಿಡೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಆಂಟಿಯವರಿಬ್ಬರು ಕೂಡ ಹುಳ ಹಣ್ಣು ಹಾಯ್ತಾ ಇದ್ದಾರೆ. ತುಂಬಾ ಚೆನ್ನಾಗಾಗಿತ್ತು ಈ ಸಲ ಈ ಬೆಳೆ. ನಾನು ಕೂಡ ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಆ ಮನೆ ಹತ್ರ ಏನು ಜಾಸ್ತಿ ಹೋಗ್ತಿರಲಿಲ್ಲ, ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಕ್ಲಾಸೆಲ್ಲ ಮುಗ್ದಿರೋದ್ರಿಂದ ಈಗ ನಾನು ಕೂಡ ಹೋಗಿ ಕೆಲಸಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ. ಹಾಗೆ ಒಟ್ಟು 4-5 ಮೆಸ್ಸಲ್ಲೂ ಕೂಡ ಹಾಕಿದ್ದು, ಸ್ಟೆಪ್ಪಲ್ಲೂ ಕೂಡ ಹುಳನ. ಹಾಗೆ ನೋಡಿ, ಇಷ್ಟು ಎಲ್ಲ ಆಲ್ಮೋಸ್ಟು ಬಿಟ್ಟಿದ್ದೀವಿ ಹುಳನ ಚಂದ್ರಿಕೆಗೆ. ಹಾಗೆ ನಾನು ಕೂಡ ಹುಳ ಬಿಡ್ತಾಯಿದ್ದೆ ಇಬ್ಬರೂ. ಮೇಲ್ಗಡೆ ಕೂಡ ಹಾಕಿರೋದ್ರಿಂದ ಅಲ್ಲೂ ಹುಳ ಎಲ್ಲ ಆಯ್ದು ಅಷ್ಟಷ್ಟು ಮಧ್ಯಾಹ್ನ ಆಗಿತ್ತು. ಅವ್ರಿಗೂ ಕೂಡ ಊಟ ತೊಗೊಂಬಂದು ಅಡುಗೆ ಮಾಡಿಟ್ಟಿದ್ದೆ ಆಗಲೇ. ಅವ್ರಿಗೆ ತಂದು ಊಟ ಎಲ್ಲ ಹಾಕ್ಕೊಟ್ಟು ಊಟ ಎಲ್ಲ ಮಾಡಿದ್ಮೇಲೆ ತಿರ್ಗಾ ಕೆಲಸನ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಎಲ್ಲ ಹುಳನ ಆಯ್ದಾದ್ಮೇಲೆ ಕಸುಗಳೆಲ್ಲ ಒದ್ರಬೇಕಾಗಿತ್ತು. ಅದಕ್ಕೆ ಫಸ್ಟು ಎಲ್ಲ ಹುಳ ಎಲ್ಲ ಸಪ್ರೇಟಾಗಿ ಹಾಯ್ಕೊತ ಇದ್ದಾರೆ ಮಿಕ್ಕಿರೋದನ್ನೆಲ್ಲ. ಕಾಯಿ ಹುಳ ಎಲ್ಲ ಮಿಕ್ಕಿರೋದನ್ನು ಸ್ವಲ್ಪ ಸೈಡಿಗೆ ಸಪ್ರೇಟಾಗಿ ಮಾಡಿಟ್ಕೊಂಡು ನೆಕ್ಸ್ಟು ಚೇಂಜ್ ಮಾಡಿಬಿಟ್ಟು ಇದೆಲ್ಲ ಒದ್ರುಬಿಟ್ಟು ಮತ್ತು ಅದೇ ಸ್ಟ್ಯಾಂಡಿಗೆ ಹಾಕೋಬೇಕು. ಹಾಗಾಗಿ ಫಸ್ಟು ಮಿಕ್ಕಿರೋದನ್ನೆಲ್ಲ ಹಾಯ್ಕೊತ ಇದ್ದಾರೆ.
ನೋಡಿ, ಹೀಗೆ ಪ್ರತಿ ತಿಂಗಳೂ ಕೂಡ ನಾವು ಇದೇ ರೀತಿಯೇ ಮಾಡ್ತಾಯಿರ್ತೀವಿ. ಎಸ್, ಮಿಕ್ಕಿರೋದೆಲ್ಲ ಸ್ವಲ್ಪ ತಂದು ಕೊಟ್ಟಿದ್ರು, ಅದನ್ನು ಕೂಡ ಬಿಡ್ತಾಯಿದ್ದೆ ಹುಳನ. ಇಬ್ಬರು ಇದ್ದರೆ ಸ್ವಲ್ಪ ಬೇಗನೆ ಹುಳ ಎಲ್ಲ ಬಿಡ್ಬೋದು ಚಂದ್ರಿಕೆಗೆ. ಹಾಗಾಗಿ ನಾನು ನಮ್ಮ ಮನೆಯವರಿಬ್ಬರು ಬಿಡ್ತಾಯಿದ್ದೀವಿ ಹುಳನ. ಸ್ವಲ್ಪ ಮಳೆನೂ ಕೂಡ ಹನೀತಾ ಇತ್ತು ಸಣ್ಣದಾಗಿ, ಹಾಗಾಗಿ ಎಲ್ಲ ಒಳಗಡೆನೆ ಕೂಡ ಮಡಗಿದ್ದು. ತುಂಬಾ ಚೆನ್ನಾಗೂ ಆಗಿತ್ತು ಈ ಸಲ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋನ. ಮೊಬೈಲ್ ಇಲ್ಲದೆ ಇರೋದ್ರಿಂದ ಈಗ ಮೊಬೈಲ್ ತೊಗೊಂಡು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಹಿಂದಿನ ವೀಡಿಯೋಗಳ್ನ ಇದ್ದವನ್ನ ಎಡಿಟ್ ಮಾಡ್ತಾಯಿದ್ದೀನಿ, ಅಪ್ಲೋಡ್ ಮಾಡೋಣ ಅಂತ. ಇನ್ನು ಮುಂದೆ ಡೈಲಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ಹುಳಗಳು ಕೂಡ ಆಲ್ಮೋಸ್ಟ್ ಗೂಡೆಲ್ಲ ಕಟ್ತಾಯಿದ್ದು. ಸ್ವಲ್ಪ ಬಿಸಿಲು ಇದ್ರಿಂದ ತುಂಬಾ ಚೆನ್ನಾಗಿರೋದು, ಬಟ್ ಮಳೆ ಹನೀತಾ ಇರೋದ್ರಿಂದ ಸ್ವಲ್ಪ ಒಳಗಡೆನೇ ಇಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಗೂಡು ಕಟ್ತಾ ಇದ್ದಾವೆ ಅಂತ. ಈ ಸಲ ಸ್ವಲ್ಪ ಜಾಸ್ತಿನೇ ಹುಳ ಇಟ್ಟಿದ್ದು. ಹಾಗೆ ಮಿಕ್ಕಿರೋದನ್ನೆಲ್ಲ ಕೆಳಗಡೆ ಕೂಡ ಸೈಡೆಲ್ಲ ಇಟ್ಟಿದ್ದೀವಿ ಅಂತ ಹೇಳಿದ್ನಲ್ಲ, ನೋಡಿ ಇಲ್ಲೇ ಇಷ್ಟೆಲ್ಲ ಹುಳ ಮಿಕ್ಕಿದ್ದು, ಕಾಯಿ ಹುಳ. ಇದರಲ್ಲಿ ಸ್ವಲ್ಪ ಹಣ್ಣೆಲ್ಲ ಇದ್ದು ಅದನ್ನು ಕೂಡ ಆಯ್ಕೊಳ್ಳೋಣ ಅಂದ್ಬಿಟ್ಟು ನಾನು ನಮ್ಮ ಮನೆಯವರಿಬ್ಬರು ಆಯ್ಕೋಬೇಕು ಅಂದ್ಬಿಟ್ಟು ಸ್ವಲ್ಪ ಸೊಪ್ಪು ಹಾಕಿದ್ದೀವಿ. ಸೊಪ್ಪು ಹಾಕಿದ್ರೆ ಸ್ವಲ್ಪ ಮೇಲಕ್ಕೆ ಬರುತ್ತೆ ಹಣ್ಣು ಹುಳ ಅಂದ್ಬಿಟ್ಟು. ಹುಳ ಹಣ್ಣೆಲ್ಲ ಇರೋವೆಲ್ಲ ಮೇಲಕ್ಕೆ ಬಂದ್ಬಿಡುತ್ತೆ ಈ ಥರ ಸೊಪ್ಪು ಹಾಕಿದ್ರೆ, ಆಮೇಲೆ ಈಸಿಯಾಗಿ ಎತ್ಕೋಬೋದು ಅಂದ್ಬಿಟ್ಟು. ಈ ಆಂಟಿ ಸುಮ್ಮನೆ ಯಾಕೆ ವೀಡಿಯೋ ಮಾಡ್ತಾಯಿದ್ದೀಯ ಅಂತೆಲ್ಲ ಕೇಳ್ತಾಯಿದ್ರು.
5 ಸ್ಟೆಪ್ ಇರೋದ್ರಿಂದ ಎಲ್ಲದರಲ್ಲೂ ಕೂಡ ಇಕ್ಕೊತಾಯಿದ್ರು ಆಂಟಿದಿರು. ಹಾಗೆ ನಾನು ನಮ್ಮ ಮನೇಲಿ ಇಬ್ಬರು ಸಪ್ರೇಟು ಕೂಡ ಮಾಡ್ಕೊತಾ ಇದ್ದೀವಿ ನೋಡಿ. ಹಣ್ಣಾಗಿರೋವನ್ನೆಲ್ಲ ಎತ್ಕೊತಾ ಇದ್ದು. ಫಸ್ಟು ಇದನ್ನೆಲ್ಲ ಮಾಡೋಕ್ಕೆ ತುಂಬಾ ಭಯ ಇತ್ತು ನನಗೆ ಅವಾಗ. ಈಗ ಸ್ವಲ್ಪ ಚೆನ್ನಾಗೇ ರೂಢಿಯಾಗಿದ್ದೀನಿ. ಈಗೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.